ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಈ ಬೆಳಗಿನ ಆಘಾತಕರ ಸುದ್ದಿ, ಅದು ಅಭಿಮಾನ ಸ್ಟುಡಿಯೋ ಆವರಣದಲ್ಲಿದ್ದ ವಿಷ್ಣುವರ್ಧನ್ ಅವರ ಸಮಾಧಿಯನ್ನು ನೆಲಸಮಗೊಳಿಸಲಾಗಿದೆ ಅನ್ನೋದು. ಈ ಬೆಳಗ್ಗೆ ಸುದ್ದಿ ಬಂತು. ಇದನ್ನ ಬೆನ್ನತ್ತಿ ಹೋದಾಗ ಗೊತ್ತಾದದ್ದು, ಒಂದು ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಈ ಒಂದು ಸಮಾಧಿಯನ್ನ ಕೆಡವಲಾಗಿದೆ ಅಂತ. ಇದನ್ನು ಉಳಿಸ್ಕೋಬೇಕಾಗಿತ್ತು. ವಿಷ್ಣುವರ್ಧನ್ ಬದುಕಿದ್ದಾಗಲೂ ನೋವನ್ನ ಅನುಭವಿಸಿದವರು. ಅವರ ಬದುಕೇ ಒಂದು ನೋವಿನ ಬಹುದೊಡ್ಡ ಗಾಥೆ. ಹಾಗೇನೆ ಅಚಾನಕ್ಕಾಗಿ ನಮ್ಮನ್ನೆಲ್ಲ ತೊರೆಗೆ ಹೋದವರು. ಕನ್ನಡದಲ್ಲಿ ರಾಜ್ಕುಮಾರ್ ಅವರನ್ನ ಬಿಟ್ಟರೆ ನಂತರದ ಸ್ಥಾನ ವಿಷ್ಣುವರ್ಧನ್ ಅವರಾಗಿತ್ತು. ಆದರೆ ಅವರೆಂದೂ ಸಂತೋಷ ಪಡಲೇ ಇಲ್ಲ. ಅದಕ್ಕೆ ಕಾರಣಗಳಿತ್ತು. ಈಗ ಅವರು ಅಸುನೀಗಿ ಸುಮಾರು 15 ವರ್ಷಗಳು ಕಳೆದ ಮೇಲೂ ಅವರ ಈ ಸಮಾಧಿಯ ವಿವಾದ ಇದೆಯಲ್ಲ, ಅದು ಬೇರೆ ಬೇರೆ ಆಯಾಮಗಳನ್ನ ತೆಗೆದುಕೊಂಡು ಈಗ ಆ ಸಮಾಧಿಯನ್ನ ನೆಲಸಮಗೊಳಿಸುವ ಹಂತಕ್ಕೆ ಹೋಗಿದೆ. ಇದಕ್ಕೆ ಮೊದಲು ನಾವು ದೂಷಿಸಬೇಕಾದ್ದು ಬಾಲಕೃಷ್ಣ ಅವರ ಕುಟುಂಬವನ್ನ. ಚಿತ್ರನಟ ಬಾಲಕೃಷ್ಣ ಅವರದೇ ಅಭಿಮಾನಿ ಸ್ಟುಡಿಯೋ. ನನಗೆ ವೈಯಕ್ತಿಕವಾಗಿ ಗೊತ್ತಿದ್ದ ನಟ. ನಾನು ಇದೇ ಅಭಿಮಾನಿ ಸ್ಟುಡಿಯೋಕ್ಕೆ ಒಂದಕ್ಕಿಂತ ಹೆಚ್ಚು ಬಾರಿ ಹೋಗಿದ್ದೆ. ಬಾಲಕೃಷ್ಣ ಅವರ ಸಂದರ್ಶನವನ್ನು ಕೂಡ ಮಾಡಿದ್ದೆ. ಆ ಸಂದರ್ಶನ ಸುದ್ದಿ ಸಂಗಾತಿ ಅನ್ನುವ ವಾರಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಹಾಗೆಯೇ ಒಂದು ವೈಯಕ್ತಿಕ ಸಂಬಂಧ ಅವರ ಜೊತೆ ನನಗೆ ಬೆಳೆದಿತ್ತು. ಆದರೆ ಅವರ ಕುಟುಂಬ ಅದವರು ಏನಿದ್ದಾರೆ, ಅವರು ದುಷ್ಟರು ಅಂತ. ಇದು ಬಾಲಕೃಷ್ಣ ಅವರಿಗೂ ಹಾಗೆ ಅನಿಸಿತ್ತು, ಬಾಲಕೃಷ್ಣ ಅವರ ಹೆಂಡತಿಗೂ ಹಾಗೆ ಅನಿಸಿತ್ತು. ತಮ್ಮ ಈ ನೋವಿನ ಕಥೆಯನ್ನ ಬಾಲಕೃಷ್ಣ ನನ್ನ ಬಳಿ ಹೇಳಿದ್ರು, ತಮ್ಮ ಮಕ್ಕಳು ಹೇಗಿದ್ದಾರೆ ಅಂತ. ಒಂದು ಈ ಅಭಿಮಾನಿ ಸ್ಟುಡಿಯೋದ ಒಂದು ಮೂಲೆಯಲ್ಲಿ ಶೆಡ್ಡಿನಂತ ಮನೆಯಲ್ಲಿ ಬಾಲಕೃಷ್ಣ ಮತ್ತು ಅವರ ಶ್ರೀಮತಿ ಇರ್ತಾ ಇದ್ರು. ಅವರು ಕಟ್ಟಿದ ಮನೆಯಲ್ಲಿ ಅವ್ರ ಮಕ್ಕಳು ಇರ್ತಾ ಇದ್ರು. ಮಕ್ಕಳ ಜೊತೆ ಅವರು ಇರಲಿಲ್ಲ. ಬಾಲಕೃಷ್ಣ ಅವರಿಗೆ ಮಕ್ಕಳ ಬಗ್ಗೆ ಅಪಾರವಾದ ಸಿಟ್ಟು, ಕೋಪ ಇತ್ತು.
ಒಂದಕ್ಕಿಂತ ಹೆಚ್ಚು ಬಾರಿ ತಮ್ಮ ಮಕ್ಕಳ ಬಗ್ಗೆ, ಅವರ ದುಷ್ಟತನದ ಬಗ್ಗೆ ಅವರು ಮಾತನಾಡಿದ್ರು. ನಾನು ಕಟ್ಟಿದ ಮನೆ ಒಳಗೆ ನನಗೆ ಜಾಗ ಇಲ್ಲ, ನಾನು ಈ ಶೆಡ್ನಲ್ಲಿದ್ದೀನಿ ಅಂತ ಹೇಳ್ತಿದ್ರು ಬಾಲಕೃಷ್ಣ. ಬಾಲಕೃಷ್ಣ ಹಲವಾರು you see that ತಮ್ಮ ಬದುಕಿನ ಕಥೆಗಳನ್ನು ನನಗೆ ಹೇಳಿದರೆ, ಕೆಲವೊಂದು ಬರೆದಿದ್ದೇನೆ ನಾನು. ಅವರ ಮಕ್ಕಳ ಬಗ್ಗೆ ನನಗೆ ಇಂಚಷ್ಟು ಗೌರವ ಉಳಿದಿಲ್ಲ, ಆ ಕಾಲದಲ್ಲೇ ಉಳಿದಿರಲಿಲ್ಲ. ಅವರು ತಮ್ಮ ತಂದೆಗೆ ಏನು ಮಾಡಬೇಕು ಅದನ್ನು ಮಾಡದಿರುವ ದುಷ್ಟರು ಅವರು. ಅವರಪ್ಪ ಎಂತಹ ನಟ ಬಾಲಕೃಷ್ಣ ಅನ್ನೋದು ನಿಮ್ಗೆ ಗೊತ್ತಿದೆ. ಹಾಸ್ಯ, ವಿಲನ್, ಮಿಕ್ಸ್ ಅದೆಲ್ಲದ್ರಲ್ಲೂ ಕೂಡ ಅವರಿಗೆ ಕಿವಿ ಕೇಳ್ತಿರ್ಲಿಲ್ಲ. ಆದರೂ ಅವರು ಆ dialogue presentation, voice modulation, Balakrishna ಅವರಿಗೆ ಬಾಲಕೃಷ್ಣ ಅವರೇ ಸಾಟಿ, ಇನ್ಯಾರೂ ಅಲ್ಲ. ಆದರೆ ಈ ಮಕ್ಕಳು ಬಾಲಕೃಷ್ಣ ಅವರನ್ನ ಕೊನೆಯ ಕಾಲದಲ್ಲೂ ಕೂಡ ಗೌರವದಿಂದ, ಬಹಳಷ್ಟು ಜನ ಹಾಗೆ ಮಾಡ್ತಾರೆ. ಮಕ್ಕಳ ಬೆಳೆದ ಮೇಲೆ ತಂದೆಯ ಬಗ್ಗೆ ಅವ್ರಿಗೊಂದು ನಿರ್ಲಕ್ಷ್ಯ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ಆಗಿತ್ತು. ಆದರೆ ಈ ಅಭಿಮಾನ್ ಸ್ಟುಡಿಯೋ ಏನಿದೆ ಅದು ಬಾಲಕೃಷ್ಣ ಕಟ್ಟಿದ ಕನಸಿನ, ಅದಕ್ಕೆ ಎಲ್ಲರೂ ಸಹಾಯ ಮಾಡಿದ್ರು ಅವರಿಗೆ. ಅಂತಹ ಬಾಲಕೃಷ್ಣ ಅವರ ಈ ಅಭಿಮಾನಿ ಸ್ಟುಡಿಯೋ ಜಾಗ ಏನಿದೆ ಅದು ಅವರ ಕುಟುಂಬಕ್ಕೆ ಸೇರಿದ್ದೆ ಅಥವಾ ಕನ್ನಡಿಗರಿಗೆ ಸೇರಿದ್ದು ಅನ್ನುವ ಪ್ರಶ್ನೆಗೆ ಉತ್ತರ ಬೇಕು. ಅದು ಕನ್ನಡಿಗರಿಗೆ ಸೇರಿದ್ದು. ಹೇಗೆ ಬಾಲಕೃಷ್ಣ ಕನ್ನಡಿಗರಿಗೆ ಸೇರಿದವರು, ಅಭಿಮಾನ ಸ್ಟುಡಿಯೋ ಕೂಡ ಕನ್ನಡಿಗರಿಗೆ ಸೇರಿದ್ದು. ಆ ಸ್ಟುಡಿಯೋದಲ್ಲಿ ಒಂದು 10 ಸೆಂಟ್ 20 ಸೆಂಟ್ ಜಾಗವನ್ನು ಕೊಡುವ ಯೋಗ್ಯತೆ ಆ ಮಕ್ಕಳಿಗೆ ಇಲ್ಲ ಅಂದ್ರೆ ಅವರು ಬಾಲಕೃಷ್ಣರವರ ಮಕ್ಕಳು ಅಂತ ಹೇಳಿಕೊಳ್ಳುವುದಕ್ಕೂ ಅಯೋಗ್ಯರು. ಆದ್ರಿಂದ ಇದುವರೆಗೇನೆ ಸರ್ಕಾರ, ಇಲ್ಲಿ ಸರ್ಕಾರ ತಪ್ಪು ಕೂಡ ಇದೆ. ಸರ್ಕಾರ ಮನಸ್ಸು ಮಾಡಿದ್ರೆ ಆ ಸ್ಥಳವನ್ನು ವಶಪಡಿಸಿಕೊಂಡು ಅಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕ ಇನ್ನೊಂದನ್ನು ನಿರ್ಮಿಸಬಹುದಾಗಿತ್ತು. ಸರ್ಕಾರ ಮಾಡಲೇ ಇಲ್ಲ. ಸರ್ಕಾರಕ್ಕೂ ಕೂಡ ಯಾಕೋ ವಿಷ್ಣುವರ್ಧನ್ ಬಗ್ಗೆ ಅಂತಹ ಮಮಕಾರನೋ ಇನ್ನೊಂದು ಗೌರವ ಇದ್ದದ್ದು ನನಗೆ ಕಾಣ್ತಾ ಇಲ್ಲ. ಅದು ಯಾಕೆ ಅನ್ನುವ ಪ್ರಶ್ನೆಗೆ ನನ್ನ ಬಳಿ ಉತ್ತರ ಇಲ್ಲ. ಆ ಕೆಲಸವನ್ನು ಅವ್ರು ಎಲ್ಲೂ ಕೇಳಿಲ್ಲ. ವಿಷ್ಣುವರ್ಧನ್ ಅವರ ಸ್ಮಾರಕ ಕಂಠೀರವ ಸ್ಟುಡಿಯೋದಲ್ಲೋ ಬೆಂಗಳೂರು ಹೃದಯ ಭಾಗದಲ್ಲೋ ಇನ್ನೆಲ್ಲೋ ಮಾಡಿ ಅಂತ ಯಾರು ಕೇಳಿಲ್ಲ. ಆ ಮೂಲೆಯಲ್ಲಿ ಅಲ್ಲಿ ಈಗ ಬಾಲಕೃಷ್ಣ ಅವರ ಮಕ್ಕಳು ಮಾಲ್ ಕಟ್ತಾರಂತೆ. ಈ ಸರ್ಕಾರಕ್ಕೆ ಕನಿಷ್ಠ ಕನ್ನಡ ಸಂಸ್ಕೃತಿ, ಸಿನಿಮಾ ಇದ್ರ ಬಗ್ಗೆ ಗೌರವ ಇದ್ರೆ ತಕ್ಷಣ ಆ ಜಾಗ ಏನಿದೆ ಅಭಿಮಾನ್ ಸ್ಟುಡಿಯೋ ಜಾಗವನ್ನ ಅವರು ಸಿ that ಸರ್ಕಾರವನ್ನು ವಶಪಡಿಸ್ಕೋಬೇಕು. ನ್ಯಾಯಾಲಯ ಬೇರೆ ರೀತಿ, ನಾನಿನ್ನೂ ಆ ನ್ಯಾಯಾಲಯದ ಆದೇಶವನ್ನು ನೋಡಿಲ್ಲ, ಆದರೆ ನಾನು ತಿಳಿದುಕೊಂಡ ಪ್ರಕಾರ ನ್ಯಾಯಾಲಯ ಹೇಳಿದ್ದು, ಸೊ ಯಾರು ಅಭಿಮಾನಿಗಳಂತಿರ್ತಾರೆ ಅವರಿಗೆ ಆ ಜಾಗದ ಮೇಲೆ ಹಕ್ಕಿಲ್ಲ ಅನ್ನುವ ಮಾತನ್ನು ಹೇಳಿದೆ ಅಂತ. ಓಕೆ, ಅಭಿಮಾನಿಗಳ ಹಕ್ಕಿರ್ಬೇಕು ಅಂತಿಲ್ಲ, ಆದರೆ ಕನ್ನಡ ನಾಡಿನ ಜನತೆಗೆ ಹಕ್ಕಿದೆ ಅಲ್ವಾ?
ಸರ್ಕಾರ ಈ ದಿಸೆಯಲ್ಲಿ ಆಲೋಚನೆ ಮಾಡಬೇಕಾಗಿತ್ತು, ಅದನ್ನು ತೆಗೆದುಕೋಬೇಕು. ಆದರೆ ಮಾಡೇ ಇಲ್ಲ. ಮೈಸೂರಿನಲ್ಲಿ ಸ್ಮಾರಕ ನಡೀತಿದೆ ಅನ್ನೋದು ನಿಜ, ಆದರೆ ಬೆಂಗಳೂರು ನಗರದಲ್ಲಿ ಕನ್ನಡದ ಅಗ್ರಗಣ್ಯ ನಾಯಕ ನಟನೊಬ್ಬನಿಗೆ ಸುಮಾರು 200 ಚಿತ್ರಗಳ ಅಭಿನಯಿಸಿದವನಿಗೆ ಬೆಂಗಳೂರು ನಗರದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಿಸುವ ಕನಿಷ್ಠ ಯೋಗ್ಯತೆ ನಮ್ಗಿಲ್ಲ ಅಂದ್ರೆ ಅದು ದುಃಖಕರವಾದ್ದು. ಕನಿಷ್ಠ ಒಂದು ಸ್ಮಾರಕ ಯಾಕೆ ವಿಷ್ಣುವರ್ಧನ್ ಸ್ಮಾರಕವನ್ನ ಮಾಡೋದಕ್ಕೆ ಸರ್ಕಾರ ಯಾಕೆ ನಿರಾಸಕ್ತಿಯನ್ನ ವಹಿಸ್ತಾ ಇದೆ ಅನ್ನುವ ಪ್ರಶ್ನೆ ಕೂಡ ನನ್ನ ಬಳಿ ಉತ್ತರ ಇಲ್ಲ. ಮಾಡಬೇಕಾಗಿತ್ತು ಸರ್ಕಾರ. ಮೈಸೂರಿನಲ್ಲಿ ಮಾಡ್ತಿರೋ ಓಕೆ, ವಿಷ್ಣುವರ್ಧನ್ ಮೈಸೂರಿನಲ್ಲಿ ಮಾಡ್ತಿದ್ವಿ ಫೈನ್, ಇಲ್ಲಿ ಯಾಕೆ ಮಾಡ್ತಾ ಇಲ್ಲ? ಇದು ಪ್ರಶ್ನೆ. ವಿಷ್ಣುವರ್ಧನ್ ಬದುಕು ಕೂಡ ಹಾಗೆ ನೋವಿಂದ ತುಂಬಿತ್ತು. ಸೊ ಅವರ ಯಾಕೆ ಅಂತಂದ್ರೆ ಸಿನಿಮಾ ಬಿಡುಗಡೆ ಆದ ಮೇಲೆ ನಾಗರಹಾವು ಸಿನಿಮಾನೇ ಒಂದು ಕಾಂಟ್ರವರ್ಸಿ ವಿವಾದಕ್ಕೆ ಕಾರಣ ಆಯಿತು. ಅದನ್ನು ವಿವಾದ ಸೃಷ್ಟಿಸಲಾಯಿತು. ವಿಲನ್ ಆಗಿದ್ದಂತಹ ವಿಷ್ಣುವರ್ಧನ್ ನಿಜವಾದ ಬಂದೂಕನ್ನು ತೆಗೆದುಕೊಂಡು ರಾಜ್ಕುಮಾರ್ನ ಹೊಡೆಯೋಕೆ ಪ್ರಯತ್ನ ಮಾಡುದು ಅನ್ನೋದೆಲ್ಲ ನಡೆದು ಹೋಗ್ಬಿಟ್ಟಿತ್ತು. ಆದರೆ ಅದು ಹಾಗಾಗಿರ್ಲಿಲ್ಲ. ಅಲ್ಲಿದ್ದಂಥ ಯಾವುದೋ ಬಂದೂಕು ವ್ಯತ್ಯಾಸ ಆಗಿತ್ತು. MP Shankar ಅವ್ರು ಈ ಯಾವುದೋ ಒಂದು ಬಂದೂಕು ಹೀಗೆಲ್ಲ ಹೇಳಲಾಗ್ತಾ ಇದೆ. ಅದಾದ ಮೇಲೆ ವಿಷ್ಣುವರ್ಧನ್ ಸಿನಿಮಾಗಳ ಕಟೌಟ್ಗಳನ್ನ ಕೀಳುವ ಒಂದು ದೊಡ್ಡ ಇದೇ ಪ್ರಾರಂಭ ಆಯಿತು. ನರ್ತಕಿ ಚಿತ್ರಮಂದಿರದ ಎದುರು ನನಗೆ ಇನ್ನೂ ನೆನಪಿದೆ, ಒಂದು ವಿಷ್ಣುವರ್ಧನ್ ಬೃಹತ್ ಕಟೌಟ್ ಅನ್ನ ಇದು ಮಾಡಲಾಗಿತ್ತು. ಆಗ ರಾಜ್ಕುಮಾರ್ ಅಭಿಮಾನಿಗಳು ಅಂದುಕೊಂಡವರು ಕೆಲವರು ನುಗ್ಗಿ ಆ ಕಟೌಟ್ ಅನ್ನ ಕೆಡವುದ್ರು. ಅದರಲ್ಲಿ ಒಬ್ಬಿಬ್ಬರು ಹೋಗ್ಬಿಟ್ಟು ದ್ವಾರಕೀಶ್ ಮತ್ತು ವಿಷ್ಣುವರ್ಧನ್ ಜಯನಗರದಲ್ಲಿ ಅನ್ಸುತ್ತೆ ಒಂದು ಮನೆಯಲ್ಲಿ ಕೂತು ಸಂಜೆ ಕೂತಿದ್ರು. ಸಂಜೆಯ ಪಾರ್ಟಿನೋ ಇನ್ನೊಂದು ನಡೀತಾ ಇತ್ತು ಕಾಣುತ್ತೆ. ಆ ಸಂದರ್ಭದಲ್ಲಿ ಅಭಿಮಾನಿಗಳು ನುಗ್ಗಿ ಅಲ್ಲೇ ಯತ್ನ ನಡೆಸಿದ್ರು. ಅದಾದ ಮೇಲೆ ದ್ವಾರಕೀಶ್ ಮತ್ತು ವಿಷ್ಣುವರ್ಧನ್ ಇಬ್ರು ಕೂಡ ಬೆಂಗಳೂರನ್ನು ತ್ಯಜಿಸಿ ಚೆನ್ನೈಗೆ ಹೊರಟೋದ್ರು. ಸೊ ಆದ್ರಿಂದ ಮನುಷ್ಯ ಸಂತೋಷ ಪಡ್ಲೇ ಇಲ್ಲ. ಹಾಗೆ ನೋಡಿದ್ರೆ ರಾಜ್ಕುಮಾರ್ ವಿಷ್ಣುವರ್ಧನ್ ಅವ್ರ ನಡುವ ಸಂಬಂಧ ಬಹಳ ಅತ್ಯುತ್ತಮವಾಗಿತ್ತು. ಆದರೆ ಅಭಿಮಾನಿಗಳು ಅಂತ ಹೇಳಿಕೊಂಡವರು ಅವರ ನಡುವೆ ಒಂದು ಕಂದಕವನ್ನ ಸೃಷ್ಟಿಸುವುದಕ್ಕೆ ಯತ್ನ ಮಾಡ್ತಿದ್ರು. ಬಹಳ ಚೆನ್ನಾಗಿ ಮಾಡ್ತಾರೆ, ಇಬ್ರು ಚೆನ್ನಾಗಿದ್ರೆ ನೋಡಕ್ಕಾಗಲ್ಲ. ಒಂದು ಕಂದಕವನ್ನು ಸೃಷ್ಟಿಸ್ಬಿಡ್ಬೋದು. ಆ ಕಂದಕವನ್ನು ಸೃಷ್ಟಿಸಿ ತಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದು. ಮನುಷ್ಯ ಹಾಗೆ, ಮನುಷ್ಯ ಮೂಲಭೂತವಾಗಿ ಕ್ರೂರಿ, ಅಯೋಗ್ಯ, ಮನುಷ್ಯ ಯೋಗ್ಯನಲ್ಲ, ಅದು ನಡೆದು ಹೋಗ್ಬಿಡ್ತು. ಸೊ ಹೀಗಾಗಿ ವಿಷ್ಣುವರ್ಧನ್ ಬಹಳಷ್ಟು ನೋವನ್ನು ಅನುಭವಿಸಿದರು. ಹಲವಾರು ಹಿಟ್ ಚಿತ್ರಗಳು ಬಂದರೂ ಕೂಡ ಅವ್ರಿಗೆ ಯಾವ ರೀತಿ ಮಾನ್ಯತೆ ಸಿಗ್ಬೇಕು ಆ ಮಾನ್ಯತೆ ಸಿಕ್ಕೇ ಇಲ್ಲ ಅಂತ ಅನ್ಸುತ್ತೆ ನನಗೆ. ಅವರಿಗಿರುವುದರ ಅಭಿಮಾನಿ ಸಮೂಹ ಮಾತ್ರ, ಲಕ್ಷಾಂತರ ಜನ ಅಭಿಮಾನಿಗಳು you see that Vishnuvardhan ಅವರಿಗಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಆದರೆ ಸರ್ಕಾರ, ಕನ್ನಡ ನಾಡಿನ ಜನತೆ ಅಂತಹ ಒಬ್ಬ ನಟನಿಗೆ ಒಂದು ಬೆಂಗಳೂರು ನಗರದಲ್ಲಿ ಒಂದು ಸಮಾಧಿಯನ್ನು ಮಾಡೋದಕ್ಕೆ ಸಾಧ್ಯ ಆಗಲ್ಲ ಆದ್ರೆ ಅದಕ್ಕೆ ಧಿಕ್ಕಾರ ಇರಲಿ ಅಂತ ಹೇಳ್ಬೇಕಾಗುತ್ತೆ ನಾವು. ಇದೊಂದು ವಿವಾದ ಸೃಷ್ಟಿಸುವುದು ಧಿಕ್ಕಾರ. ಒಂದು ಇದ್ದ ಜಾಗವನ್ನ ಈಗಲಾದ್ರೂ ಸರ್ಕಾರ should act. ಅಭಿಮಾನ ಸ್ಟುಡಿಯೋದ ಜಾಗವನ್ನ ಸರ್ಕಾರ ತನ್ನ ವಶಕ್ಕೆ ತಗೋಬೇಕು. ತನ್ನ ವಶಕ್ಕೆ ತೆಗೆದುಕೊಂಡು ಆ ಸ್ಥಳದಲ್ಲಿ ಅದು ಸ್ಟುಡಿಯೋ ಆಗಿರೋದರಿಂದ ಬೇರೆ ಬೇರೆ ನಾಯಕ ನಟರುಗಳು ಯಾರ್ಯಾರು ಮಾಡಿದ್ದಾರೆ ಅವರ ಅವರ ಸ್ಮಾರಕಗಳನ್ನು ರಚಿಸಲಿ, ಅದರಂತೆ ಅವರ ಸಿನಿಮಾಗಳನ್ನು ತೋರಿಸುವುದಕ್ಕೆ ಒಂದು ಸಾಕ್ಷ್ಯಚಿತ್ರಗಳನ್ನ ತೋರಿಸುವ ಒಂದು ವ್ಯವಸ್ಥೆ ಆಗಲಿ ಸಂಪೂರ್ಣವಾಗಿ. ಅಲ್ಲಿ ಬೇರೆ ಬೇರೆ ನಟರುಗಳ that ಅವರ ಬದುಕು, ಅವರ ಸಾಧನೆ, ಇದರ ಮೇಲೆ ಸಾಕ್ಷ್ಯಚಿತ್ರಗಳನ್ನು ಮಾಡುವಂಥದ್ದು, ಅದರ ಬಗ್ಗೆ ಕೊಡುವಂಥದ್ದು, ಅವರ ಸಿನಿಮಾಗಳ ಕ್ಲಿಪ್ಪಿಂಗ್ಸ್ ಕೊಡುವಂಥದ್ದು, ಹೀಗೆ ಬೃಹತ್ತಾದ ಒಂದು ಸಮುಚ್ಚಯವನ್ನ ನಿರ್ಮಿಸುವುದೇನಿದೆ ಅದು ಬಹಳ ಅಗತ್ಯ ಅಂತ ನನಗನ್ಸುತ್ತೆ. ಸೊ ನೀವು ಇದನ್ನೆಲ್ಲ ನಾವು ಇಂಗ್ಲೆಂಡ್ನವರಿಂದ ಕಲಿಬೇಕು ಅಂತ. ಸಾಹಿತಿಗಳಿಗೆ, ಕಲಾವಿದರಿಗೆ ಅವರು ಕೊಡುವ ಗೌರವಗಳು ಅಲ್ವಾ. ಶೇಕ್ಸ್ಪಿಯರ್ ನಾಟಕಗಳು ಸತತವಾಗಿ ನಡೀತವೆ ಲಂಡನ್ನಲ್ಲಿ ಅಲ್ಲಿ ಆಗಿದೆ. ನಮ್ಗೆ ಆ ಸಂಸ್ಕೃತಿಯ ಬಗ್ಗೆ ಅರಿವು ಇಲ್ಲ, ಸಾಹಿತ್ಯದ ಬಗ್ಗೆ ಅರಿವು ಇಲ್ಲ, ಏನೂ ಇಲ್ಲ. ಅವರನ್ನ ಕಲಾವಿದರನ್ನ ಹೇಗೆ ಗೌರವಿಸಬೇಕು ಅಂತ ಗೊತ್ತಿಲ್ಲ. ಕಲಾವಿದರ ಸ್ಥಿತಿನೂ ಆಗಿದೆ. ಅಭಿಮಾನಿಗಳ ಸಂಘ ಕಟ್ಟುಗಳದು, ಆ ಅಭಿಮಾನಿಗಳು ಗುಂಡಾಯಿಸಮ್ ಇನ್ನೊಂದು ಮತ್ತೊಂದು ಕಲಿಯುವ ಇದು ವಾತಾವರಣ ಸೃಷ್ಟಿಯಾಗಿದೆ. ಅದರಿಂದ what I say, government should act seriously. ಸರ್ಕಾರ ಬಹಳ ಗಂಭೀರವಾಗಿ ವಿಚಾರವನ್ನು ತೆಗೆದುಕೊಂಡು ಬೆಂಗಳೂರು ನಗರದಲ್ಲಿ ವಿಷ್ಣುವರ್ಧನ್ಗೆ ಒಂದು ಸ್ಮಾರಕವನ್ನ ನಿರ್ಮಿಸುವಂತೆ ಸರ್ಕಾರ ಮಾಡಲಿ. ಈ ನಿರ್ಲಕ್ಷ್ಯ ಸಾಕು. ಇದು ಇವತ್ತಿನ ಸುದ್ದಿ ವಿಶೇಷ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನಾನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.